ಜಿಎಸ್ಸಿ ಸಂಸ್ಥೆಯ ಎಸ್ಬಿ ಮಗದುಂ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಹಾಗೂ ಬಹುಮಾನ ವಿತರಣಾ ಸಮಾರಂಭ ಫೆಬ್ರವರಿ ಹತ್ತರ ಸೋಮವಾರದಂದು ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸರಕಾರಿ ಪದವಿ ಪೂರ್ವ ಕಾಲೇಜಿನ ಇತಿಹಾಸ ಉಪನ್ಯಾಸಕರು ಹಾಗೂ ಚಿಂತಕರಾದ ಶ್ರೀ ವೀರೇಶ್ ಪಾಟೀಲ್ ಅವರು ಮಾತನಾಡುತ್ತಾ, ವಿದ್ಯಾರ್ಥಿಗಳು ಸಮಯವನ್ನು ಅರಿಯಬೇಕು, ಅದನ್ನು ಸದುಪಯೋಗಪಡಿಸಿಕೊಂಡು ಯಶಸ್ಸು ಪಡೆಯಬೇಕು. ನಮ್ಮ ಗುರಿ ಮತ್ತು ನಿರ್ಧಾರ ಸರಿಯಿದ್ದರೆ ಎಲ್ಲವೂ ಸರಿಯಾಗುತ್ತದೆ ಎಂದು ಕಿವಿ ಮಾತು ಹೇಳಿದರು.
Values matters. ಯಾರ ಗುಣ, ಯಾರ ಸ್ವಭಾವ, ಯಾರ ನಡತೆ ನಾಲ್ಕು ಜನಕ್ಕೆ ಅಭಿಮಾನ ಮೂಡಿಸ್ತದಲ್ಲ, ಗೌರವ ಮೂಡಿಸ್ತದಲ್ಲ, ಅದಕ್ಕೆ ಆದರ್ಶ ಅಂತ ಕರೀತಾರೆ. ಅಂಥದ್ದನ್ನು ಸಂಪಾದನೆ ಮಾಡೋದಕ್ಕೆ ಎಜುಕೇಶನ್ ಅಂತ ಕರೀತಾರೆ. ಎಜುಕೇಶನ್ ಅಂದ್ರೆ ಏನು? ಓದೋದು ಬರೆಯೋದಷ್ಟೇ ಎಜುಕೇಶನ್ ಅಲ್ಲ. ಓದೋದು ಬರೆಯೋದೇ ಎಜುಕೇಶನ್ ಆಗಿದ್ರೆ ಕಂಪ್ಯೂಟರ್ಗೂ ಎಜುಕೇಟೆಡ್ ಅಂತ ಬರೀಬೇಕಿತ್ತು. ನಮ್ಗಿಂತ ಚೆನ್ನಾಗಿ ಓದ್ತದಿಲ್ಲೋ ಕಂಪ್ಯೂಟರ್? ನಮ್ಗಿಂತ ಎಷ್ಟು ತಪ್ಪಿರ್ಲಾರ್ದ ಹಾಗೆ ಬರೀತದೆ computer, but it is not educated and it is not education. Reading, writing, writing exams, scoring more, settling, ಹಾ ಇವೆಲ್ಲ ಶಿಕ್ಷಣ ಅಲ್ಲ, ಇವು ಶಿಕ್ಷಣದ ಒಂದು ಭಾಗ. ಶಿಕ್ಷಣ ಅಂದ್ರೆ ಏನು? ನಾವು ಬೆಳೆದ ಹಾಗೆ ಬೆಳೆದ ಹಾಗೆ, ವಯಸ್ಸು ಹೆಚ್ಚಾದ ಹಾಗೆ ಹೆಚ್ಚಾದ ಹಾಗೆ ನಮ್ಮ ಭಾವ ವಿಶಾಲ ಆಗಬೇಕು, ಬುದ್ಧಿ ಬಲಿಬೇಕು, ಜೀವನ ಶುದ್ಧ ಆಗಬೇಕು. ಇದಕ್ಕೆ ಎಜುಕೇಶನ್ ಅಂತ ಕರೀತಾರೆ. Day by day, day by day we have to become strong, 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 mentally, physically, everything else. ಹಂಗಾಗೋದಕ್ಕೆ ಆದರ್ಶ ಅಂತ ಕರೀತಾರೆ. ನಾವೇನು ಅಂತ ತೋರ್ಸೋದಕ್ಕೆ ಸಿಗುವಂಥ ಒಂದೇ ಒಂದು ಅವಕಾಶ ಅಂದ್ರೆ ಎಕ್ಸಾಮ್. ನಾವು ಹೆಂಗ ಇದ್ರು ಏನಾರ ಅಂತಾರ, ಅಂತಾರಿಲ್ಲೋ? ಓದಿದ್ರು ಅಂತಾರ, ಓದ್ಲಿಲ್ಲ ಅಂದ್ರು ಅಂತಾರ, ಅಸೈನ್ಮೆಂಟ್ ಕೊಟ್ರು ಅಂತಾರ, ಅನ್ನೋದೇನ್ ಬಿಡೋದಿಲ್ಲ. ಬಿಡ್ತಾರೇನು? ಅವ್ರು ಯಾರ ಏನಾರ ಅನ್ಲಿ, ನಾ ಏನು ಅಂತ ತೋರ್ಸೋದಕ್ಕೊಂದು great golden chance is examination. ತೋರಿಸ್ಬೇಕು. ಇಲ್ಲಿ ನಮ್ಮ ಕೆಪಾಸಿಟಿನ ತೋರಿಸ್ಬೇಕು, ನಮ್ಮ ಕ್ಯಾಲಿಬರ್ನೆಸ್ನ ತೋರಿಸ್ಬೇಕು, ನಮ್ಮ ಸ್ಟ್ರಾಂಗ್ ಝೋನ್ ಸ್ಟ್ರೆಂತ್ ಏನು ಅಂತ ತೋರಿಸ್ಬೇಕು. ಹಂಗ ಬರುವ ಹದಿನೆಂಟು ದಿನಗಳೊಳಗಡೆ ನಿಮ್ಮ ತಂದೆ ತಾಯಿ, ಮನೆತನ, ಸಂಸ್ಥೆ ಇದೆಲ್ಲ ದೃಷ್ಟಿಯೊಳಗಡೆ ಇಟ್ಕೊಂಡು ಸಮಯದ ಸದ್ವಿನಿಯೋಗ ಮಾಡಿಕೊಂಡು, remember this word, will repeat it once again, bear it your heart. ಸಮಯದ ಸದ್ವಿನಿಯೋಗ ಮಾಡಿಕೊಂಡು ನೀವು ಸ್ವಲ್ಪ ಉಡಾಫೆ ಮಾಡಿದ್ರು ಏಯ್ಟೀನ್ ಡೇಸ್ ಏಟ್ ಡೇಸ್ ಆದಂಗೆ ಆಗ್ತಾವ.
ಅಧ್ಯಕ್ಷತೆಯನ್ನು ವಹಿಸಿದ್ದ ಜಿಎಸ್ಸಿ ಸಂಸ್ಥೆಯ ಚೇರ್ಮನ್ರಾದ ಶ್ರೀ ಎಸ್ ಬಿ ಮಗ್ದುಮ್ ಅವರು, ವಿದ್ಯಾರ್ಥಿಗಳು ಸತತ ಅಭ್ಯಾಸ ಮತ್ತು ಪರಿಶ್ರಮದಿಂದ ಉನ್ನತ ಅಂಕಗಳನ್ನು ಪಡೆದು ಸಾಧನೆ ಮಾಡಬೇಕು. ನಿಮ್ಮ ಜೀವನವನ್ನು ಪ್ರಾಮಾಣಿಕವಾಗಿ ಸಾಗಿಸಬೇಕು. ನಿಮ್ಮ ಮುಂದಿನ ಭವಿಷ್ಯತ್ತಿಗೆ ಶುಭವಾಗಲಿ ಎಂದು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು.
ಎಪ್ಪತ್ತೆಂಟರಲ್ಲಿ ಪ್ರಾರಂಭ ನಗರ ವಿದ್ಯಾರ್ಥಿಗಳ ಜೊತೆ ಜೊತೆಗೆ ಗ್ರಾಮೀಣ ವಿದ್ಯಾರ್ಥಿಗಳ ಕನಸನ್ನು ನನಸು ಮಾಡುವುದು ಮಾಡುವುದಕ್ಕಾಗಿ ಆರಂಭವಾಯಿತು. ಎರಡು ಸಾವಿರದ ಏಳರಲ್ಲಿ ವಿದ್ಯಾಲಯವನ್ನು ಸಸಿಯಾಗಿ ನೆಟ್ಟಿದ್ದು, ಈಗ ನಮ್ಮ ಕಾಲೇಜು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಬೆಳೆದು ಹೆಮ್ಮರವಾಗಿದೆ. ಜೊತೆಗೆ ಪ್ರತಿ ವರ್ಷ ಬೆಳೆಯುತ್ತಿರುವ ಪ್ರತಿಷ್ಠಿತ ವಿದ್ಯಾಲಯವಾಗಿದೆ ಎಂದು ಹೇಳಲು ಅತೀವ ಹೆಮ್ಮೆ ಅನಿಸುತ್ತದೆ. ಶಿಕ್ಷಣ ನೀಡುವಲ್ಲಿ ಯಶಸ್ವಿಯಾಗಿದ್ದೇವೆ. ನೀವು ನಮ್ಮ ಮಹಾವಿದ್ಯಾಲಯದಲ್ಲಿ ಎರಡು ವರ್ಷ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದ್ದೀರಿ. ಇಷ್ಟಕ್ಕೆ ನಿಮ್ಮ ಕರ್ತವ್ಯ ಮುಗಿಯಲಿಲ್ಲ. ನೀವು ಮುಂದೆ ಒಳ್ಳೆಯ ಪ್ರಜೆಗಳಾಗಿ ನಮ್ಮ ಶಾಲೆಗೂ ನಿಮ್ಮ ಹೆತ್ತವರಿಗೂ ಕೀರ್ತಿಯನ್ನು ತಂದು ಕೊಡ್ತೀರೆಂದು ನಾನು ಆಶಿಸುತ್ತೇನೆ.
ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ವಿ ಬಿ ಹಳ್ಳೊಳ್ಳಿ ಅವರು ಮಾತನಾಡುತ್ತಾ, ಮುಂದೆ ಬರುವ ಪರೀಕ್ಷೆಗಳಿಗಾಗಿ ಶ್ರದ್ಧೆಯಿಂದ ಕಷ್ಟಪಟ್ಟು ಓದಬೇಕು. ಪರೀಕ್ಷೆಗಳನ್ನು ಅಚ್ಚುಕಟ್ಟಾಗಿ ಬರೆದು ಆ ಮೂಲಕ ಉತ್ತಮ ಫಲಿತಾಂಶ ಪಡೆದು ತಮ್ಮ ಹೆತ್ತವರಿಗೂ ಹಾಗೂ ಕಾಲೇಜಿಗೂ ಒಳ್ಳೆಯ ಕೀರ್ತಿಯನ್ನು ತರಬೇಕು ಎಂದರು.
ಎರಡು ವರ್ಷ ಕಲಿತಿರ್ತಕ್ಕಂಥ ಮಕ್ಕಳು ಈಗ ಅನಿವಾರ್ಯವಾಗಿ ಒಂದು ಮೆಟ್ಟಲದಿಂದ ಇನ್ನೊಂದು ಮೆಟ್ಟಲಕ್ಕೆ ಹೋಗಲೇಬೇಕು. ಹಾಗಾಗಿ ನಮ್ಮ ಶೈಕ್ಷಣಿಕ ವರ್ಷದಲ್ಲಿ ಈ ವಿದ್ಯಾರ್ಥಿಗಳನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆ ಮಕ್ಕಳನ್ನು ಹಾಡಿ ಹರಸಿ ಹೊಗಳಿ ಅವರನ್ನು ಉನ್ನತಕ್ಕೆ ಏರಿಸಬೇಕು ಅಂತಕ್ಕಂಥ ಪ್ರಯುಕ್ತವಾಗಿ ಇವತ್ತು ಎಲ್ಲರ ಆ, ಅತಿಥಿಗಳ ಹಾಗೂ ಅಧ್ಯಕ್ಷರ ಎಲ್ಲರ ಸಮ್ಮುಖದಲ್ಲಿ ಒಳ್ಳೆಯ ಆಶೀರ್ವಾದದಿಂದ ನಿಮ್ಮನ್ನು ಆಶೀರ್ವದಿಸಬೇಕು ಅಂತಕ್ಕಂಥ ಈ ಪ್ರಸ್ತುತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಪ್ರವೀಣ್ ಗೋಸ್ರವಾಡೆ, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಕಾಲೇಜಿನ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಉಪನ್ಯಾಸಕರಾದ ಆರ್ ಎಚ್ ಪಾಟೀಲ ಸ್ವಾಗತಿಸಿದ್ರು. ಶ್ರೀಮತಿ ವಿ ಬಿ ಅಕ್ಟೋಳೆ ಹಾಗೂ ಎಂಎಸ್ ಪಾಟೀಲ ಪರಿಚಯಿಸಿದ್ರು. ಎಸ್ ಎಸ್ ಪಾಟೀಲ ವರದಿ ವಾಚನ ಮಾಡಿದ್ರು. ಶ್ರೀ ಆರ್ ಕೆ ಮಾಯನ್ನವರ್ ಕಾರ್ಯಕ್ರಮ ನಿರೂಪಿಸಿದ್ರು. ಎಸ್ ಎನ್ ಹುಕ್ಕೇರಿ ವಂದಿಸಿದರು.